ninadena ಪ್ರೀತಿಯ ಹೊಸ ಅಧ್ಯಾಯ ಮುಂದಿನ ಸಂಚಿಕೆಯಲ್ಲಿ ಒಂದು ಮಾತು ಕೇಳ್ತೀನಿ ನಾನು ನಿನಗೆ. ದೇವಸ್ಥಾನದಲ್ಲಿ ದೇವ್ರ ಕಂಡ್ರೆ ಆಗೋಲ್ಲ ಅಂತ ನೀನು ದೇವಸ್ಥಾನದಲ್ಲಿ ಏನು ಮಾಡ್ತಾ ಇದೀಯಾ ಅಂತ ವೇದ ಅವರು ವಿಕ್ರಮ್ಗೆ ಕೇಳ್ತಾರೆ. ದೇವ್ರ ಕಂಡ್ರೆ ಆಗೋಲ್ಲ ಅಂತ ನಾ ಹೇಳಿಲ್ಲ, ಆದರೆ ನೀವು ನೋಡ್ತಿರಲ್ಲ ದೇವರನ್ನು, ಆ ದೃಷ್ಟಿಕೋನ ಸರಿ ಇಲ್ಲ ಅಂತ ನಾ ಹೇಳ್ತಾ ಇರೋದು. ದೇವರನ್ನ ನೋಡ್ತಾ ಇರೋ ದೃಷ್ಟಿಕೋನ ಸರಿ ಇಲ್ಲ ಅಂತ ಹೇಳ್ತಾ ಇರೋದು ನಾನು ಅಂತ ವಿಕ್ರಮ್ ಅವರು ಹೇಳ್ತಾರೆ. ಹೇ, ನೀ ಸರಿ ಇದೆಯಾ ಅಂತ ವೇದ ಅವರು ಕೇಳ್ತಾರೆ. ಹೇ, ನೀ ಸರಿ ಇದೆಯಾ ಅಂತ ಕೇಳ್ತಾರೆ ವಿಕ್ರಮ್ ಅವರು. ಹಾಂ ಹೌದು ಅಂತ ಹೇಳ್ತಾರೆ. ಆಗ ವಿಕ್ರಮ್ ಅವರು ಹೇಳ್ತಾರೆ, ಜಗತ್ತಿನಲ್ಲಿ ಗಂಡನಿಗೆ ಹೆಂಡತಿ ಕಾಟ ಕೊಡ್ತಾಳೆ ಅನ್ನೋದು ಕೇಳಿದೆ ಮಾರೈತಿಯ, ಆದರೆ ಯಾವುದೋ ಒಂದು ಹೆಣ್ಣು ಇಷ್ಟು ಟಾರ್ಚರ್ ಕೊಡ್ತಾಳೆ ಅಂತ ಅನ್ನೋದು ನನಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾರೆ ವಿಕ್ರಮ್ ಅವರು. ಹೇಳಿ ಮುಗಿಸಿದ್ದ ನಂತರ ವಿಕ್ರಮ್ ಮತ್ತು ವೇದ ಅವರ ತಲೆ ಮೇಲೆ ಹೂವು ಬೀಳುತ್ತೆ, ಹೂವು ಬೀಳುತ್ತೆ. ಅವಾಗ ಇದು ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.